ಪ್ರತಿನಿಧಿ ಬಸವರಾಜ್ ಹೂಗಾರು ಮಹಾಲಕ್ಷ್ಮಿ ಲೇಔಟ್ ಇಂದ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ.
ಓಕೆ, ಎಲ್ಲಿಂದ? ಹ್ಮ್
ಅಲ್ಲಿನ ಅವ್ಯವಸ್ಥೆಯ ಆಗರದ ಬಗ್ಗೆ ನಮ್ಮ ಬ ನಮಗೀಗ ನೇರ ಸಂಪರ್ಕದ ಮೂಲಕ ಅಲ್ಲಿನ ಮಾಹಿತಿಯನ್ನು ನೀಡ್ತಾ ಹೋಗ್ತಾರೆ. ಬಸವರಾಜ್ ಹೂಗಾರ್, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ?
ಎಸ್ ಎಸ್ ಕೇಳಿಸ್ತಾ ಇದೆ ವಿಜಯ್ ಭಾಸ್ಕರ್.
ಬಸವರಾಜ್ ಹೂಗಾರ್, ಇವತ್ತು ಮಹಾಲಕ್ಷ್ಮಿ ಲೇಔಟ್ನ ಬಸ್ ನಿಲ್ದಾಣದ ಒಂದು ದೃಶ್ಯಗಳನ್ನ ನಮ್ಮ ಮುಂದೆ ನೇರವಾಗಿ ರಿಯಾಲಿಟಿ ಚೆಕ್ ಮೂಲಕ ತಾವು ತೋರ್ಸೋದಕ್ಕೆ ಹೊರಟಿದ್ದೀರಿ. ಸೊ ನಿಮ್ಮ ಜೊತೆ ನಮ್ಮ ಕ್ಯಾಮ್ರಾಮನ್ ಶ್ರೀನಿವಾಸ್ ಅವರು ಕೂಡ ಇದ್ದಾರೆ. ಸೊ ಬಸವರಾಜ್ ಹೂಗಾರ್, ಇಲ್ಲಿ ಸಿಇಒ ಅರವಿಂದ್ ಸಾಗರ್ ಇದ್ದಾರೆ. ಸರ್ ಜೊತೆ ಮಾತನಾಡಿ.
ಬಸವರಾಜ್, ಧ್ವನಿ ಕೇಳ್ತಾ ಇದೆಯಾ ಬಸವರಾಜ್?
ಎಸ್ ಸರ್, ಎಸ್ ಕೇಳಿಸ್ತಾ ಇದೆ ಸರ್, ಕೇಳಿಸ್ತಾ ಇದೆ.
ಎಸ್, ಬಸ್ ಮಹಾಲಕ್ಷ್ಮಿ ಲೇಔಟ್ ಆಗಲಿ, ಬಸವನಗುಡಿ ಆಗಲಿ, ಜಯನಗರ ಆಗಲಿ, ಪ್ರತಿಷ್ಠಿತ ವಿಧಾನಸಭಾ ಕ್ಷೇತ್ರಗಳು ಬೆಂಗಳೂರಿನಲ್ಲಿ. ಅಂಥ ಕ್ಷೇತ್ರಗಳಲ್ಲಿ ಯಾವ ರೀತಿಯ ನಿರ್ವಹಣೆ ನಡೀತಾ ಇದೆ, ಯಾಕೆ ನಡೀತಾ ಇಲ್ಲ, ಕಾರಣ ಯಾರು, ಅಲ್ಲಿ ಬಂದವರು ಏನು ಹೇಳ್ತಾರೆ, ನಿಮ್ಮ ಕಣ್ಣಿಗೆ ನಮ್ಮ ಕ್ಯಾಮರಾ ಕಣ್ಣಿಗೆ ಕಂಡಿರ್ತಕ್ಕಂಥ ದೃಶ್ಯಗಳೇನು, ಛೀ ಥೂ ಅಂತ ಉಗುಳುವಂಥ ಸಂದರ್ಭಗಳು ಇದೆಯಾ, ಸ್ವಲ್ಪನಾದರೂ ಮೇಂಟೈನ್ ಮಾಡಿದಾರೋ ಇಲ್ವೋ, ಏನು ಅನ್ಸುತ್ತೆ ನಿಮ್ಗೆ ಅಲ್ಲಿ ನೋಡಿದಾಗ?
ಈಗಾಗಲೇ ಏನು ಗ್ರಹ ಏನು ಗ್ರಹ ಒಂದು ಶಕ್ತಿ ಅನ್ನುವಂಥದ್ದಾಗಿರ್ಬೋದು, ಸಾಕಷ್ಟು ಶಕ್ತಿಗಳ ಒಂದು ಆ ಯೋಜನೆಗಳನ್ನ ರಾಜ್ಯ ಸರ್ಕಾರ ಈಗಾಗಲೇ ಗ್ಯಾರಂಟಿ ಮುಖಾಂತರ ನೀಡಿದೆ. ಸ್ತ್ರೀ ಶಕ್ತಿ ಅನ್ನುವಂತ ಒಂದು ಯೋಜನೆಯಡಿ ಒಂದು ಬಸ್ಗೆ ಒಂದು ಉಚಿತವಾಗಿರ್ತಕ್ಕಂಥ ಪ್ರಯಾಣ ಕೂಡ ಈಗಾಗಲೇ ರಾಜ್ಯ ಸರ್ಕಾರ ನೀಡಿದೆ. ಆದ್ರೆ ಒಂದು ಸಮಸ್ಯೆ ಏನಾಗ್ತದೆ ಅಂದ್ರೆ, ಬಹುತೇಕ ಇಡೀ ರಾಜ್ಯಗಳಲ್ಲಿ ಕೂಡ ಬಸ್ ನಿಲ್ದಾಣಗಳ ಆಗರದ ಕೂಡ ಸಾಕಷ್ಟು ಒಂದ್ ಕಡೆ ಶೌಚಾಲಯ ಸಮಸ್ಯೆ ಆಗಿರ್ಬೋದು, ಮತ್ತೆ ಬಸ್ ನಿಲ್ದಾಣದ ಸಮಸ್ಯೆ ಕೂಡ ಇರುವಂತದ್ದು.
ಈ ಸೌಂಡ್ ಕೊಟ್ಟು ಸಾಯಿರಿ ಇಲ್ಲಿ ಕೊಡಿ ಸೌಂಡ್.
ಈಗ ನಾವು ಸದ್ಯಕ್ಕೆ ಮಹಾಲಕ್ಷ್ಮಿ ಲೇಔಟ್ ನ ಒಂದು ಬಸ್ ನಿಲ್ದಾಣದಲ್ಲಿದ್ದೇವೆ.
ಹಾಂ,
ನಿಮಗೆ ತೋರಿಸ್ತಾ ಇದ್ದೇನೆ ದೃಶ್ಯಾವಳಿಯಲ್ಲಿ. ಮಹಾಲಕ್ಷ್ಮಿ ಲೇಔಟ್ ಒಂದು ದೊಡ್ಡ ವಿಧಾನಸಭಾ ಕ್ಷೇತ್ರ. ಈ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಶಾಸಕರು ಆಗಿರುವಂತಹ ಈಗಾಗಲೇ ಸಾಕಷ್ಟು ಒಂದು ಪ್ರಭಾವಿ ಒಂದು ವಿಧಾನಸಭಾ ಕ್ಷೇತ್ರ ಅಂದ್ರೂ ಕೂಡ ಇರು ಇರುವಂತಹ ಒಂದು ಕ್ಷೇತ್ರ.
ಗೋಪಾಲಯ್ಯನವರು.
ಗೋಪಾಲಯ್ಯನವರು ಈ ಒಂದು ಕ್ಷೇತ್ರನ ಪ್ರತಿನಿಧಿಸ್ತಾರೆ. ಆದ್ರೆ ಇಲ್ಲಿ ಸಮಸ್ಯೆ ಇರುವಂತದ್ದು ಈಗಾಗ್ಲೇ ಈ ಒಂದು ಬಸ್ ನಿಲ್ದಾಣ ಒಂದು ಚಿಕ್ಕದಾಗಿರುವಂತದ್ದು. ಸಾಕಷ್ಟು ಪ್ರಯಾಣಿಕರು ಇಲ್ಲಿ ಯಶವಂತಪುರ ಆಗಿರ್ಬೋದು, ನಂದಿನಿ ಲೇಔಟ್ ಆಗಿರ್ಬೋದು, ಪಕ್ಕದ ಈಗಾಗ್ಲೇ ಬೇರೆ ಬೇರೆ ಭಾಗದಲ್ಲಿ ಇಲ್ಲಿಂದಲೂ ಕೂಡ ಸಾಕಷ್ಟು ಜನರು ಕೂಡ ವ್ಯಾಪಾರ ಆಗಿರ್ಬೋದು, ವಹಿವಾಟು ಆಗಿರ್ಬೋದು, ಸಾಕಷ್ಟು ಜನರು ಹೋಗ್ತಾರೆ. ಆದ್ರೆ ಇಲ್ಲಿ ಸಮಸ್ಯೆ ಏನಂತಂದ್ರೆ ಬಸ್ ನಿಲ್ದಾಣ ಸಾಕಷ್ಟು ಚಿಕ್ಕದಾಗಿದೆ. ಮತ್ತೆ ಇಲ್ಲಿ ನೀವು ನಿಮ್ಗೆ ದೃಶ್ಯಾವಳಿ ತೋರಿಸ್ತಾ ಇದ್ದೇನೆ, ಕಟ್ಟಡವು ಕೂಡ ಒಡೆದಿದೆ. ಸಾಕಷ್ಟು ಒಂದ್ ಕಡೆ ಬಸ್ ನಿಲ್ದಾಣ ಹೋಗ್ಲಿಕ್ಕೆ ಅವಕಾಶ ಕೂಡ ಇಲ್ಲ. ಈ ಒಂದು ಬಸ್ ನಿಲ್ದಾಣ ವಿಸ್ತರಣೆ ಮಾಡುವಂತದ್ದು ಕೂಡ ಜನರಿಗೆ ಒಂದ್ ಕಡೆ ಲಭ್ಯತೆ ಸಿಗ್ಬೇಕಾಗಿದೆ. ಆದ್ರೆ ಇಲ್ಲಿ ಸಾಕಷ್ಟು ಬಾರಿ ಕೂಡ ಇಲ್ಲಿಯ ಸಾರ್ವಜನಿಕರು ಒತ್ತಾಯ ಮಾಡಿದ್ರು ಕೂಡ ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿ ಇರ್ತಕ್ಕಂತ ಬಸ್ ನಿಲ್ದಾಣವನ್ನ ಒಂದು ಸುಧಾರಣೆ ಮಾಡುವಂತ ನಿಟ್ಟಿಗೆ ಹೋಗಿಲ್ಲ. ಮತ್ತೆ ಆ ಬಹುತೇಕ ಒಂದು ವಿಧಾನಸಭಾ ಕ್ಷೇತ್ರ ಅಂದ್ರೆ ಒಂದು ರೀತಿಯಲ್ಲಿ ಒಂದು ಘಟಕ ನಿರ್ಮಾಣ ಆಗ್ಬೇಕು, ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಆ ಬೇರೆ ಬೇರೆ ಒಂದು ಬಸ್ ನಿಲ್ದಾಣ ನೋಡಿರ್ತೇವೆ, ಸಾಕಷ್ಟು ಒಂದ್ ಕಡೆ ಆ ಜಾಗ ಇರುತ್ತೆ, ಆದ್ರೆ ಅಲ್ಲಿ ಅಂದ್ರೆ ಲಭ್ಯತೆ ಸೌಲಭ್ಯಗಳ ಕೊರತೆ ಇರುತ್ತೆ. ಆದ್ರೆ ಇಲ್ಲಿ ಸೌಲಭ್ಯಗಳು ಕೂಡ ಇಲ್ಲ, ಮತ್ತೆ ಇಲ್ಲಿ ಜಾಗದ ಸಮಸ್ಯೆ ಕೂಡ ಇರುವಂತದ್ದು. ಹಾಗಾಗಿ ಜನರಿಗೆ ಒಂದು ಕುಳಿತುಕೊಳ್ಳಕ್ಕೆ ಅವಕಾಶ ಕೂಡ ಜಾಸ್ತಿ ಇಲ್ಲ. ಸೊ ಈ ಒಂದು ನಿಟ್ಟಿನಲ್ಲಿ ಇಂಥ ಒಂದು ದೊಡ್ಡ ವಿಧಾನಸಭಾ ಕ್ಷೇತ್ರದಲ್ಲಿ ದೊಡ್ಡ ಮಟ್ಟದ ಒಂದು ಬಸ್ ನಿಲ್ದಾಣ ಮಾಡ್ಬೇಕು ಅನ್ನುವಂಥದ್ದು ಇಲ್ಲಿಯ ಒಂದು ಕ್ಷೇತ್ರದ ಜನರ ಆಶಯ ಕೂಡ ಆಗಿರುವಂತದ್ದು.
ಬಸವರಾಜ್, ಈಗ ಅಲ್ಲಿ ಕಲ್ಲು ಬೆಂಚುಗಳನ್ನು ನಾವು ನೋಡ್ತಾ ಇದ್ದೀವಿ ಆ ಭಾಗದಲ್ಲಿ. ಬಿಸಿಲು ಮಳೆಗಳೇ ಬಂದರೆ ಅಲ್ಲೇ ಕುತ್ಕೊಂಡಿರ್ಬೇಕಾ ಅಥವಾ ಛತ್ರಿ ಬಂದು ಯಾರು ಹಿಡಿತಾರ ಅಲ್ಲಿ? ಬೇರೆಯವ್ರು ಯಾರು ಹಿಡಿತಾರ ಛತ್ರಿಯಲ್ಲಿ? ಏನು ನಿರ್ವಹಣೆ ಇದೆ ಹಾಗಾದರೆ? ನಾಮಕಾವಸ್ಥೆಗೆ ಅಂದರೆ ಯಾವನಾರು ಕುಡ್ಕನೋ ಪಡ್ಕನೋ ಬಂದು ಆರಾಮಾಗಿ ಕುತ್ಕೊಳ್ಳೋಕ್ಕಾಗತ್ತೆ, ಅಥವಾ ಯಾವನಾರು ಚುಡಾಯಿಸಕ್ಕೆ ಬಂದವನೇ ಕುತ್ಕೊಳ್ಳೋಕ್ಕಾಗತ್ತೆ, ಅಥವಾ ಇನ್ಯಾವನೋ ಬಂದು ಕುತ್ಕೊಳ್ಳೋಕ್ಕಾಗತ್ತೆ.
ಪುಂಡ ಪೋಖರಿಗಳು
ಅದು ಬಸ್ ಸ್ಟ್ಯಾಂಡು, ಅದು ಬಸ್ ನಿಲ್ದಾಣ. ಒಂದು ಅಲ್ಲಿ ಯಾವುದೇ ರೀತಿಯ ಸೂಕ್ತವಾಗಿ ಆಶ್ರಯ ಇಲ್ಲ, ಮೇಲ್ಛಾವಣಿ ಇಲ್ಲ ಅಲ್ಲಿ.
ನಿರ್ವಹಣೆ ಇಲ್ಲ. ಹೌದು ಸರ್,
ಸುಮ್ಮನೆ ಒಂದು ಬೆಂಚು. ಅಂದರೆ ಬೆಳಗ್ಗೆ ವಾಕಿಂಗ್ ಹೋಗಿ ಬರೋರಿಗೆ ಸ್ವಲ್ಪ ಅಡ್ಡಿಲ್ವೋ ಏನೋ ಅಂತ ಅನ್ಸುತ್ತೋ ಏನೋ, ಅಲ್ಲಿ ಬರ್ತಾರೋ ಇಲ್ಲೋ ಅದು ಗೊತ್ತಿಲ್ಲ. ಆದರೆ ಈ ಮಟ್ಟಕ್ಕೆ ಸುಮ್ಮನೆ ಸರ್ಕಾರದ ಹಣ ವ್ಯಯ ಮಾಡುವ ದೃಷ್ಟಿಯಲ್ಲಿ ಅಥವಾ ಕಣ್ಣಿಗೆ ಏನೋ ಒಂದು ಮಾಡಿದ್ದೀವಿ ನೋಡ್ರಿ, ಓ ಹಂಗೆ ಮಾಡಿದೀವಿ ಹಿಂಗೆ ಮಾಡಿದೀವಿ ಅಂತ ಹೇಳೋ ಮಟ್ಟಕ್ಕೆ ನೀವು ಹೇಳ್ತಾ ಇದ್ರೆ ಆಗಲೇ ಪ್ರಭಾವಿ ಶಾಸಕರು ಅಂತ ಕೆಲಸ ಕಾರ್ಯಗಳ ಮೇಲೆ ಅವರು ಪ್ರಭಾವ ಬೀರಲಿಲ್ಲ ಅಂತ ಕಾಣುತ್ತಲ್ಲ ಇದನ್ನು ನೋಡ್ತಾ ಹೋದ್ರೆ. ಅಥವಾ ಅವರಿಗೆ ಒಂದಷ್ಟಾದರೂ ಮುಂದಾಲೋಚನೆ ಅಧಿಕಾರಿಗಳಿಗಾಗಲಿ ಶಾಸಕರಿಗಾಗಲಿ ಇದು ಹಿಂಗೆ ಮಾಡಬೇಕು ಅಂತಕ್ಕಂಥ ಯೋಚನೆಗಳು ಬರಲ್ವಾ?
ನಾವಲ್ಲಿ ದೃಶ್ಯಗಳಲ್ಲಿ ಗಮನಿಸ್ತಾ ಇದೀವಿ ಸರ್. ವಯೋವೃದ್ಧರು ಹೋಗಿ ಒಬ್ರು ಕೂತ್ಕೊಳ್ತಾ ಇದ್ದಾರೆ, ಹಿಂದ್ಗಡೆ ಒಬ್ರು ಮಹಿಳೆ ಹೋಗಿ ಕೂತ್ಕೊಳ್ತಾ ಇದ್ದಾರೆ.
ಹಾ ಹಾ
ದೃಶ್ಯಗಳಲ್ಲಿ ಈಗ ನಾವು ನೇರ ದೃಶ್ಯಗಳಲ್ಲಿ ಅಲ್ಲಿ ಗಮನಿಸ್ತಾ ಇದೀವಿ.
ಹೌದು,
ಬಸವರಾಜ್, ನೀವು ಹಾಗೆ ಅಲ್ಲಿ ವಯೋವೃದ್ಧರು ಒಬ್ರು ಕೂತ್ಕೊಂಡಿದ್ದಾರೆ, ಅವ್ರನ್ನ ಮಾತನಾಡಿಸ್ಬೋದಾ?
ಆ ವಿಜಯ ಭಾಸ್ಕರ್, ಈಗಾಗಲೇ ಸಾಕಷ್ಟು ಜನರು ಕೂಡ ಈ ಒಂದು ಬಸ್ ನಿಲ್ದಾಣದಿದ್ದಾರೆ. ನಾನು ಅವ್ರನ್ನ ಮಾತನಾಡಿಸುವಂತ ಪ್ರಯತ್ನವನ್ನು ಕೂಡ ಮಾಡ್ತೇನೆ.
ಎಸ್,
ಅಮ್ಮ, ಈ ಒಂದು ಬಸ್ ನಿಲ್ದಾಣ ದೊಡ್ಡದಾಗಿ ಒಂದು ಇಲ್ಲಿ ಮಳೆ ಬಂದ್ರು ಕೂಡ ಯಾವುದೇ ರೀತಿ ಆಶ್ರಯ ಇಲ್ಲ, ಆ ರೀತಿ ಮಾಡ್ಬೇಕಲ್ವಾ ಸರ್ಕಾರ?
ಪ್ಲೀಸ್ ಕೇಳಿ ಅವ್ರನ್ನ, ಅವ್ರನ್ನ ಕೇಳಿ.
ಹೇಳಿ ಹೇಳಿ.
ನೀರು ಮಳೆ ಬಂದರೆ ಇದೆಲ್ಲ ತುಂಬ ತೊಂದರೆ ಇದೆ.
ಹಾ
ದೊಡ್ಡ ಬಸ್ ಸ್ಟ್ಯಾಂಡ್ ಮಾಡಬೇಕು, ಇದು ನೆರಳು ಮಾಡಬೇಕು.
ಅಲ್ಲ, ಇಲ್ಲಿ ಶಾಸಕರು ಇದನ್ನ ಗಮನ ಹರಿಸ್ಬೇಕಲ್ವಾ?
ಶಾಸಕರು ಗಮನ ಹರಿಸ್ಬೇಕು.
ಬಸವರಾಜ್ ಬಸವರಾಜ್ ಹಿರೇ ಹಿರಿಯರವರು ಪಾಪ ವಯೋವೃದ್ಧರು, ಅವ್ರಿಗೆ ಈ ರೀತಿ ಮೇಲ್ಛಾವಣಿ ಇಲ್ಲದೆ ಆ ವ್ಯವಸ್ಥೆ ಮಾಡಿದ್ರು ಕೂಡ ಏನು ಉಪಯೋಗ ಅಂತ ಕೇಳಿ ಒಂದ್ಸರಿ. ಶಾಸಕರ ಗಮನಕ್ಕೆ ಏನ್ ತರಬೇಕಂತ ಇಷ್ಟಪಡ್ತಾರ ಅವ್ರನ್ನ ಒಂದ್ಸರಿ ಕೇಳಿ ನೋಡಿ.
ಅಲ್ಲ, ಖಂಡಿತವಾಗ್ಲೂ ವಿಜಯ ಭಾಸ್ಕರ್ ವಿಜಯ ಭಾಸ್ಕರ್ ಅವ್ರು ಹೇಳುವಂತದ್ದು ಇಲ್ಲಿ ಶಾಸಕರು ಇದನ್ನ ಗಮನ ಹರಿಸ್ಬೇಕು, ಮತ್ತೆ ಮೇಲ್ಛಾವಣಿ ಮಾಡುವಂತ ವ್ಯವಸ್ಥೆಯನ್ನ ಮಾಡ್ಬೇಕು.
ಹ್ಮ್
ಮಳೆ ಆಗಿರ್ಬೋದು, ಮಳೆ ಬಂದ್ರು ಕೂಡ ಇಲ್ಲಿ ಮೇಲ್ಛಾವಣಿ ಆಗುವಂತ ಒಂದು ಆ ಸಂದರ್ಭ, ಒಂದು ಮಳೆ ಮಳೆ ಆಗುವಂತ ಸಂದರ್ಭದಲ್ಲಿ ಮೇಲ್ಛಾವಣಿ ಆಗ್ಬೇಕು ಅನ್ನುವಂತ, ಮತ್ತೆ ಇಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಒಂದು ಬಸ್ ನಿಲ್ದಾಣ ಅಂತಂದ್ರೆ ಅಲ್ಲಿ ಏನೇನ್ ಸೌಲಭ್ಯ ಬೇಕು ಆ ಸೌಲಭ್ಯವನ್ನ ಆ ಒಂದ್ ರೀತಿಯಲ್ಲಿ ಒದಗಿಸಿಕೊಡ್ಬೇಕು ಇಲ್ಲಿಯ ಕ್ಷೇತ್ರದ ಶಾಸಕರು ಅನ್ನುವಂಥದ್ದು ಕೂಡ ಅವರ ಒಂದು ಮಾತಾಗಿರುವಂತದ್ದು.
ಖಂಡಿತ ಬಸವರಾಜ್, ನಾವೀಗ ಈ ದೃಶ್ಯಗಳನ್ನ ನೋಡ್ತಾ ಇದ್ರೆ ನಮಗೆ ಕ್ಲಿಯರ್ ಆಗಿ ಅರ್ಥ ಆಗ್ತಾ ಇದೆ.
ವಿಜಯ ಭಾಸ್ಕರ್.
ಅಲ್ಲಿನ ಪಿಕ್ಚರ್ ನೋಡ್ತಾ ಇದ್ರೆ ನಮ್ಗೆ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ನಿಮ್ಮ ಹಿಂದ್ಗಡೆ ಕೂಡ ಸಾಕಷ್ಟು ವಯೋವೃದ್ಧರು ನಿಂತ್ಕೊಂಡಿರೋದನ್ನ ನಾವು ಗಮನಿಸ್ತಾ ಇದ್ದೀವಿ. ಅದು ಬಸ್ ಸ್ಟ್ಯಾಂಡ್ ಅಂತಂದಾಗ ಬಸ್ ಸ್ಟ್ಯಾಂಡ್ ಒಳಗಡೆ ಕೂತ್ಕೊಳ್ಳೋಕೆ ಹಾಸನದ ವ್ಯವಸ್ಥೆ ಸರಿಯಾಗಿದ್ದಿದ್ರೆ ಜನ ಅಲ್ಲಿ ಕೂತ್ಕೊಂಡು ಬಸ್ಗಾಗಿ ಕಾಯ್ತಾ ಇದ್ರು, ಆ ತರ ರೋಡಿಗೆ ಬಂದು ನಿಂತ್ಕೊಳ್ತಾ ಇರ್ಲಿಲ್ಲ. ವಯೋವೃದ್ರವರು, ಅವ್ರಿಗೆ ಯಾರಿಗೂ ಕೂಡ ಕಣ್ಣು ಸರಿ ಕಾಣ್ತಿರ್ಲಿಕ್ಕಿಲ್ಲ, ಅವ್ರಿಗೆ ಓಡಾಡಕ್ಕೂ ಸರಿಗೆ ಆಗ್ತಿರ್ಲಿಕ್ಕಿಲ್ಲ. ಸ್ವಲ್ಪ ಬಿಸಿಲು ಬಿತ್ತು ಅಂತಂದ್ರೆ ಅವ್ರಿಗೆ ಮೂರ್ಛೆ ಹೋಗುವಂತ ಸಾಧ್ಯತೆಗಳಿರುತ್ತೆ. ಸೊ ಅಂತವರು ನಡೋ ರೋಡಲ್ಲಿ ಬಂದು ನಿಂತ್ಕೊಂಡು ಬಸ್ಗಾಗಿ ಕಾಯ್ತಾ ಇದ್ರೆ ಯಾವನೋ ಒಬ್ಬನು B M T C ಬಸ್ನೋನೆ ಹಿಂದೆ ಬಂದು ಗುದ್ಕೊಂಡು ಹೋಗಿ ಅವ್ರನ್ನ ಸಾಯಿಸಿ ಅವ್ರ ಮನೆ ಕುಟುಂಬನ ಬೀದಿಗೆ ತರ್ತಾರೆ. ಸೊ ಇಂಥ ಅವ್ಯವಸ್ಥೆ ಇದ್ರೆ ಆ ಶಾಸಕರ ಅರಿವಿಗೆ ಬರ್ಬೇಕಲ್ವಾ? ಅದು ಬಸ್ ಸ್ಟ್ಯಾಂಡ್ ತರ ಕಾಣ್ತಾ ಇದೆಯಾ? ನಿಮ್ಮಿಂದ ಕಾಣ್ತಕ್ಕಂಥ ಬಸ್ ಸ್ಟ್ಯಾಂಡ್ ನೋಡ್ತಾ ಇದೀವಿ ನಾವು, ಅದು ಬಸ್ ಸ್ಟ್ಯಾಂಡ್ ತರ ಇದೆಯಾ? ಅದು ಯಾವ್ದೋ ಒಂದು ಪಾನ್ ಬೀಡ ಅಂಗಡಿ ತರ ಇದೆ, ಯಾವ್ದೋ ಒಂದು ಗುಜರಿ ಅಂಗಡಿ ತರ ಇದೆ. ನಿಮ್ ಹಿಂದೆನೆ ಬಸ್ ಬಸ್ ಬಂತು, ಬಸ್ ಬಂದು ಎಲ್ಲಿ ನಿಲ್ಸಿದೆ ನೋಡಿ, ನೋಡೋ ರೋಡಿಗೆ ಬಸ್ ಬಂದು ನಿಲ್ಸಿದೆ. ನೋಡೋ ರೋಡಿಗೆ ವಯೋವೃದ್ಧರು ಬಂದಲ್ಲಿ ಏರ್ಬೇಕು, ಅದ್ರ ಮಧ್ಯದಲ್ಲಿ ಇನ್ಯಾವನೋ ಪುಂಡ ವೀಲಿಂಗ್ ಮಾಡ್ಕೊಂಬಂದು ಅವ್ರಿಗೆ ಗುದ್ಕೊಂಡು ಹೋಗಿ ಅವ್ರ ಸಾವಿಗೆ ಕಾರಣ ಆಗ್ತಾನೆ. ಸೊ ಇಂಥ ಪರಿಸ್ಥಿತಿ ವೀಕ್ಷಕರೇ, ರಿಯಾಲಿಟಿ ಚೆಕ್ ಅಂತಂದ್ರೆ ಈಗ ನಮಗೆ ಅರ್ಥ ಆಗ್ತಾ ಇದೆ. ನಮ್ಮ ಬಸವರಾಜ್ ಹೂಗರ್ ಹೋಗಿರ್ತಕ್ಕಂಥ ಮಹಾಲಕ್ಷ್ಮಿ ಲೇಔಟ್ ಅಲ್ಲಿ ನೋಡಕ್ಕೇನೋ ಸುಂದರವಾಗಿ ಬಸ್ ಸ್ಟಾಪ್ ಕಾಣ್ತಾ ಇದೆ, ಬಟ್ ಅಲ್ಲಿನ ಅವ್ಯವಸ್ಥೆಯನ್ನ ನಾವು ಗಮನಿಸ್ತಾ ಇದ್ದೀವಿ, ಅಲ್ಲಿನ ಅವ್ಯವಸ್ಥೆಯನ್ನ ನಾವು ಗಮನಿಸ್ತಾ ಇದ್ದೀವಿ ಯಾವ ತರ ಕಾಣ್ತಾ ಇದೆ ಅಂತ. ನೋಡ ಐದು ನಿಮಿಷದಲ್ಲಿ ಹಿಂಗಿದೆ ಅಂತಂದ್ರೆ ಅಲ್ಲಿ ಎಷ್ಟು ಜನ ವಯೋವೃದ್ಧರು ಬಂದು ಸಾವಿಗೀಡಾಗಿದ್ದಾರೆ, ಎಷ್ಟು ಜನಕ್ಕೆ ಅಲ್ಲಿ ಕೂತ್ಕೊಳ್ಳೋಕೆ ಅವ್ಯವಸ್ಥೆ ಇದೆ. ಯಾರಾದ್ರೂ ಅಲ್ಲಿ ಕೂತ್ಕೊಂಡು ಬಸ್ಗಾಗಿ ಕಾಯಕ್ಕೆ ವ್ಯವಸ್ಥೆ ಇದೆಯಾ? ವಯೋವೃದ್ಧರು ಬಂದು ನಡೋ ರೋಡಲ್ಲಿ ನಿಂತ್ಕೊಂಡಿದ್ದಾರೆ. ಬಿಸಿಲಿತ್ತು, ಮಳೆ ಬಂತು ಅಂತಂದ್ರೆ ಏನಾಗಬೇಕು ಅವ್ರ ಆರೋಗ್ಯದ ಪರಿಸ್ಥಿತಿ? ಇದೇನಾ ನೀವು ಕೊಡ್ತಕ್ಕಂಥ ಮೂಲಭೂತ ಸೌಕರ್ಯ? ಇದೇನಾ ಬಸ್ ಸ್ಟ್ಯಾಂಡ್ ಅಂತಂದ್ರೆ? ಇದೇನಾ ಬ್ರಾಂಡ್ ಬೆಂಗಳೂರು ಅಂತಂದ್ರೆ?
ಅಲ್ಲಿ ಬಸವರಾಜ್
ಸರ್, ಬಸವರಾಜ್ ಸಂಪರ್ಕದಲ್ಲಿ ಕಟ್ಟಾಗಿದ್ದಾರೆ, ನಮಗೆ ನೇರ ದೃಶ್ಯಗಳನ್ನು ಮಾತ್ರ ಕೊಡ್ತಾ ಇದ್ದಾರೆ.
ಬಸವರಾಜ್ ಓಕೆ, ಅಲ್ಲಿ ನೋಡಿ, ಅಲ್ಲಿ ಅಲ್ಲೇನೋ ಒಂದು ಮಣ್ಣು ರಾಶಿ ಬಿದ್ದಿದೆ.
ಹ್ಮ್
ಆ ಮಣ್ಣು ರಾಶಿ ಬಿದ್ದು ಎಷ್ಟು ದಿನ ಆಯಿತೋ ಏನು ಕತೆ ಗೊತ್ತಿಲ್ಲ.
ಸರ್, ಮಣ್ಣು ರಾಶಿ ಅಲ್ಲ ಸರ್, ಅದು ಈ ಎಳ್ನೀರು ಕೊಚ್ಚಾಕಿರೋದು ಸರ್.
ಅದೇನೋ ಡಿಕ್ಕಿ ಹೊಡೆದು ಆಯಿತಾ ಇಂಥ ಅಲ್ಲಲ್ಲ, ಅದನ್ನು ಅದು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಅಂಥ ಜಾಗದಲ್ಲಿ ಕೊಟ್ಟಿದ್ದಾರೆ.
ಅದನ್ನ ತೆಗೆದುಹಾಕುವಂತ ಔದಾರ್ಯ ಇಲ್ಲ. ಹ್ಮ್ ಹ್ಮ್
ಕೊಟ್ಟಾದಮೇಲೆ ಅದನ್ನು ಅದರಿಂದ ಎಷ್ಟು ತೊಂದರೆ ಆಗುತ್ತೆ ಜನರಿಗೆ ಅಂತ. ಈಗ ಎಳ್ನೀರು ಅಂಗಡಿನ, ಎಳ್ನೀರಲ್ಲ ಅದು, ಅದು ಬಿಲ್ಡಿಂಗ್ನ ಡಿಮಾಲಿಷ್ ಮಾಡಿ ತಂದು ಹಾಕಿದಾರ, ಏನೋ ಒಂದು ಆಗಿದೆ ಅಲ್ಲಿ.
ಇಲ್ಲ, ಅದ್ ಇಲ್ಲ, ಎಳ್ನೀರು ಅಲ್ಲ ಸರ್, ಬಿಲ್ಡಿಂಗ್ ಏನೋ ಕಿತ್ತಾಕಿ ಹಾಕಿರೋ, ಡೆಮಾಲಿಷ್ ಮಾಡಿ ಹಾಕಿರೋದು. ಹ್ಮ್ ವೇಸ್ಟೇಜ್.
ಅದನ್ನು ತೆಗ್ ತೆಗ್ದಿಲ್ಲ ತೆಗ್ದಿಲ್ಲ ಒಂದು. ಅದು ಹಾಕಿರೋದ್ರಿಂದ ವಾಹನಗಳು ಪಕ್ಕದಲ್ಲಿ ಬರ್ತಕ್ಕಂಥದ್ದು ಅಥವಾ ನಿಲ್ಲಿಸ್ತಕ್ಕಂಥದ್ದು ಅಥವಾ ಇಲ್ಲೊಂದಿಷ್ಟು ಏನೋ ಗು ಇದು ಬಿದ್ದಿದೆ.
ಹೌದು
ಬಸವರಾಜ್, ಈಗ ಅಲ್ಲಿ ನಾವು ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ ಆ ಮಣ್ಣು ರಾಶಿ, ಅದು ಅದರಿಂದ ಆಗಬಹುದಾದ ತೊಂದರೆಗಳು ಏನೇನಪ್ಪ ಅಂದರೆ, ಒಂದು ಯಾರೋ ಸ್ಲೋ ಮೂಮೆಂಟ್ ವೆಹಿಕಲ್, ಅಥವಾ ಅದರ ಪಕ್ಕದಲ್ಲಿ ಬಂದು ಇದು ಯಾರೋ ಏನು ಬರಲ್ಲ ಅಂತ ಪಕ್ಕದಲ್ಲಿ ಒಬ್ಬ ಪಾರ್ಕಿಂಗ್ ಮಾಡ್ತಾರೆ. ಪಾರ್ಕಿಂಗ್ ಮಾಡಿದ್ರೆ ಬರೋ ವೆಹಿಕಲ್ಗಳು ಅಲ್ಲಿ ಭಾಳ ತೊಂದರೆ ಆಗುತ್ತೆ.
ಇರುವಂತದ್ದು ಇಲ್ಲಿ ಮೊದಲಿಗೆ ಈ ಒಂದು ನಿಲ್ದಾಣದ ಸ್ಥಳವನ್ನ ವಿಸ್ತರಣೆ ಮಾಡಬೇಕು, ಇನ್ನೊಂದು ಮೇಲ್ಛಾವಣಿಯ ಒಂದು ವ್ಯವಸ್ಥೆ ಮಾಡಿಕೊಡಬೇಕು, ಇನ್ನೊಂದು ಈಗಾಗಲೇ ಸಾಕಷ್ಟು ಬಸ್ಸುಗಳು ಇಲ್ಲಿಂದ ಸಂಪರ್ಕವನ್ನ ಪಡಿತಾವೆ.
ಹಾಂ ಹಾಂ
ಇಲ್ಲಿ ಪಕ್ಕದಲ್ಲಿ ಇರ್ತಕ್ಕಂತ ಯಶವಂತಪುರ ಒಂದು ಕ್ಷೇತ್ರದಿಂದಲೂ ಕೂಡ ಸಾಕಷ್ಟು ಬಸ್ಸುಗಳು ಬರ್ತಾವೆ, ಅಲ್ಲಿ ಸಾಕಷ್ಟು ಜನರು ವ್ಯಾಪಾರ ವಹಿವಾಟಿಗೆ ಕೂಡ ಹೋಗ್ತಾರೆ. ಆದ್ರೆ ಇಲ್ಲಿ ಈ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಆ ಒಂದು ದೊಡ್ಡ ಮಟ್ಟದಲ್ಲಿ ಇರ್ತಕ್ಕಂಥ ಒಂದು ಬಸ್ ನಿಲ್ದಾಣ ಮಾಡುವಂತ ವ್ಯವಸ್ಥೆ ಇದುವರೆಗೂ ಕೂಡ ಯಾವ ಸರ್ಕಾರದಿಂದಲೂ ಕೂಡ ಆಗಿಲ್ಲ ಅನ್ನುವಂಥದ್ದು ಒಂದ್ ಕಡೆ ಆ ಒಂದು ದುರದೃಷ್ಟ ಸಂಗತಿ ಅಂತಾನು ಕೂಡ ಹೇಳ್ಬೋದು. ಯಾಕಂತಂದ್ರೆ ಇಲ್ಲಿ ಅವಾಗ್ಲೇ ನಾವು ತೋರಿಸ್ತಾ ಇದ್ವಿ, ವಯೋವೃದ್ಧರು ಕೂಡ ಹೇಳ್ತಾ ಇದ್ರು ಮೇಲ್ಛಾವಣಿ ವ್ಯವಸ್ಥೆ ಆಗ್ಬೇಕು, ಇಲ್ಲಿ ಒಂದು ದೊಡ್ಡ ಪ್ಲಾಟ್ಫಾರ್ಮ್ ಆಗುವಂತ ಒಂದು ಬಸ್ ನಿಲ್ದಾಣ ಆಗ್ಬೇಕು, ಒಂದು ಜಾಗ ಒಂದು ಸ್ಥಳವೂ ಕೂಡ ವಿಸ್ತರಣೆ ಆಗ್ಬೇಕು ಅನ್ನುವಂತ ಅವರ ಒಂದು ಅಳಲನ್ನ ಕೂಡ ತೋಡ್ಕೊಳ್ತಾ ಇದ್ರು. ಹಾಗಾಗಿ RajNews ಕೂಡ ಇದನ್ನ ರಾಜ್ಯದ ಜನತೆಗೆ ಬಿತ್ತರಿಸುವಂತ ಪ್ರಯತ್ನ ಕೂಡ ಮಾಡ್ತಾ ಇದೆ. ಸೊ ಈ ಒಂದು ನಿಟ್ಟಿನಲ್ಲಿ ಈ ಒಂದು ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಗೋಪಾಲಯ್ಯ ಅವರು ಏನಿದ್ದಾರೆ, ಸಾಕಷ್ಟು ಒಂದು ಕಡೆ ಆ ಸಾಕಷ್ಟು ಕ್ಷೇತ್ರದಲ್ಲಿ ಅಭಿವೃದ್ಧಿ ಮಾಡಿದೀವಿ ಅನ್ನುವಂತ ಮಾತನ್ನ ಹೇಳ್ತಾರೆ.
ಎಚ್ಚೆತ್ಕೊಳ್ಬೇಕು.
ಆದ್ರೆ ಈ ಒಂದು ಬಸ್ ನಿಲ್ದಾಣ ಒಂದು ದೊಡ್ಡ ಮಟ್ಟದಲ್ಲಿ ಮೇಲ್ಛಾವಣಿ ವ್ಯವಸ್ಥೆ ಆಗಿರ್ಬೋದು, ಮತ್ತೆ ಇಲ್ಲಿ ಬರ್ತಕ್ಕಂಥ ಪ್ರಯಾಣಿಕರು ಒಂದು ಸುರಕ್ಷಿತವಾಗಿರ್ತಕ್ಕಂಥ ಸ್ಥಳ ಆಗಿರ್ಬೋದು, ಈ ಒಂದು ಸೌಲಭ್ಯವನ್ನು ಕಲ್ಪಿಸಿಕೊಡ್ಬೇಕು ಅನ್ನುವಂಥದ್ದು ಈ ಕ್ಷೇತ್ರದ ಜನರ ಒಂದು ಮನವಿ ಆಗಿರುವಂತದ್ದು.
Thank you thank you thank you Basavaraj Hugar ತಮ್ಮೆಲ್ಲ ಮಾಹಿತಿಗಾಗಿ.
Vijay Bhaskar.